ದಕ್ಷಿಣಾಮ್ನಾಯ ಶ್ರೀ ಶೃಂಗೇರಿ ಶಾರದಾ ಪೀಠಕ್ಕೆ ಶ್ರೀ ರಾಮೇಶ್ವರ ಕ್ಷೇತ್ರದೊಂದಿಗೆ ಐತಿಹಾಸಿಕ ಮತ್ತು ಧಾರ್ಮಿಕ ಸಂಬಂಧವು ಶ್ರೀ ಆದಿಶಂಕರಾಚಾರ್ಯರ ಕಾಲದಿಂದ ಸ್ಥಾಪಿಸಲ್ಪಟ್ಟಿದೆ. ಶಂಕರರು ಸ್ಥಾಪಿಸಿದ 4 ಆಮ್ನಾಯ ಮಠಗಳಿಗೂ ಒಂದೊಂದು ಕ್ಷೇತ್ರವನ್ನು ನಿಯೋಜಿಸಲಾಗಿದ್ದು, ಶೃಂಗೇರಿ ಮಠಕ್ಕೆ ರಾಮೇಶ್ವರವು ಕ್ಷೇತ್ರವೆಂದು ಜಗದ್ಗುರು ಶಂಕರಾಚಾರ್ಯರು ಆಜ್ಞಾಪಿಸಿದ್ದಾರೆ. ಇದೇ ವಿಚಾರವಾಗಿ ನಮ್ಮ ಜ್ಞಾನದ ವಾಹಿನಿಯಲ್ಲಿ ಈ ಹಿಂದೆ ಒಂದು ವಿಸ್ತೃತವಾದ ಸಂಚಿಕೆಯು ಮೂಡಿಬಂದಿದ್ದು, ಆ ಸಂಚಿಕೆಯ ಲಿಂಕ್ ಅನ್ನು ಡಿಸ್ಕ್ರಿಪ್ಷನ್ನಲ್ಲಿ ಕೊಡಲಾಗಿದೆ. ಹೆಚ್ಚಿನ ಮಾಹಿತಿಗಾಗಿ ಆ ಸಂಚಿಕೆಯನ್ನು ವೀಕ್ಷಿಸಿ. ರಾಮೇಶ್ವರದ ಶ್ರೀ ರಾಮನಾಥ ಸ್ವಾಮಿ ದೇವಾಲಯದ ಧಾರ್ಮಿಕ ವಿಧಿಗಳು ಶೃಂಗೇರಿ ಜಗದ್ಗುರು ಮಹಾಸ್ವಾಮಿಗಳವರ ಮಾರ್ಗದರ್ಶನ ಮತ್ತು ಅನುಗ್ರಹದಿಂದಲೇ ನಡೆಯುತ್ತದೆ. ರಾಮನಾಥ ಸ್ವಾಮಿಯ ಪೂಜಾಧಿಕಾರವು ಮಹಾರಾಷ್ಟ್ರ ಮೂಲದ ಅರ್ಚಕರಿಗೆ ಶೃಂಗೇರಿ ಜಗದ್ಗುರುಗಳಿಂದ ಅನುಗ್ರಹಿಸಲ್ಪಡುತ್ತದೆ. ಈ ಅಧಿಕಾರವು ಪ್ರಾಪ್ತವಾಗುವುದಕ್ಕೂ ಮುಂಚೆ ಅರ್ಚಕರಿಂದ ಅನೇಕ ಧಾರ್ಮಿಕ ವಿಧಿವಿಧಾನಗಳು ನಡೆದು ಅಂತಿಮವಾಗಿ ಗುರುಗಳವರಿಂದ ಶ್ರೀಮುಖವು ಅನುಗ್ರಹಿಸಲ್ಪಟ್ಟಾಗ ಅವರಿಗೆ ರಾಮನಾಥ ಸ್ವಾಮಿಯ ಪೂಜಾಧಿಕಾರವು ಪ್ರಾಪ್ತವಾಗುತ್ತದೆ. ಇತ್ತೀಚೆಗಷ್ಟೇ ಶೃಂಗೇರಿ ಜಗದ್ಗುರು ಮಹಾಸ್ವಾಮಿಗಳವರಿಂದ ರಾಮೇಶ್ವರದ ಶ್ರೀ ಶರವಣನ್ ರಾನಡೆಯವರಿಗೆ ದೀಕ್ಷೆಯು ಅನುಗ್ರಹಿಸಲ್ಪಟ್ಟಿತು. ಈ ದೀಕ್ಷಾ ಪ್ರಕರಣದ ವಿಧಿವಿಧಾನಗಳ ಬಗ್ಗೆ ಈ ಸಂಚಿಕೆಯು ಮೂಡಿಬಂದಿದೆ. ಮೊದಲಿಗೆ 4 ದ್ವಾರಗಳ ಯಾಗಶಾಲೆಯನ್ನು ನಿರ್ಮಿಸಲಾಗಿ ಗುರು ಪ್ರಾರ್ಥನೆ, ಗಣಪತಿ ಪೂಜೆ, ಪುಣ್ಯಾಹವಾಚನ, ಮಹಾಸಂಕಲ್ಪ, ದೇವನಾಂದಿಯನ್ನು ಮಾಡಿಸಿ ರಾಮನಾಥ ಸ್ವಾಮಿಯ ಪೂಜಾ ದೀಕ್ಷೆಗಾಗಿ ನಿಯೋಜಿಸಲ್ಪಟ್ಟ ಶಿಷ್ಯರ ಶರೀರ ಶುದ್ಧಿಗಾಗಿ ಪಂಚಗವ್ಯ ಪ್ರಾಶನವನ್ನು ಮಾಡಿಸಲಾಗುತ್ತದೆ. ಯಾಗಶಾಲೆಯ 4 ದ್ವಾರಗಳಲ್ಲೂ ಋಗ್ವೇದ, ಯಜುರ್ವೇದ, ಸಾಮವೇದ ಮತ್ತು ಅಥರ್ವ ವೇದಗಳ ಪೂಜೆ, ದ್ವಾರಪಾಲಕರ ಪೂಜೆ, ಇಂದ್ರಾದಿ ಅಷ್ಟ ದಿಕ್ಪಾಲಕರ ಪೂಜೆಯನ್ನು ಮಾಡಿ ಯಾಗಶಾಲೆಯನ್ನು ಪ್ರವೇಶಿಸಿ ಅಲ್ಲಿ ದೀಕ್ಷಾಂಗವಾಗಿ ಶೈವಾಗಮೋಕ್ತವಾದ ಮಂಡಲದ ರಚನೆಯನ್ನು ಮಾಡಿ ಅದರಲ್ಲಿ ಸರ್ವ ಔಷಧಗಳ ಮತ್ತು ಪಂಚತ್ವಗಳಿಂದ ಪರಿವೃತವಾದ ಕಲಶವನ್ನು ಸ್ಥಾಪಿಸಿ ಅದರಲ್ಲಿ ಪರಮೇಶ್ವರನನ್ನು ಅನೇಕ ವೈದಿಕ ಮತ್ತು ತಾಂತ್ರಿಕ ಮಂತ್ರಗಳಿಂದ ಆವಾಹಿಸಿ ವಿಶೇಷವಾಗಿ ಪೂಜಿಸಲಾಗುತ್ತದೆ. ನಂತರ ಒಂದು ಸ್ಫಟಿಕ ಶಿವಲಿಂಗಕ್ಕೆ ಶೈವಾಗಮೋಕ್ತವಾದ ಪೂಜೆಯನ್ನು ನೆರವೇರಿಸಲಾಗುತ್ತದೆ. ಪೂಜಾ ನಂತರ ಆಗಮೋಕ್ತವಾಗಿ ಅಗ್ನಿ ಪ್ರತಿಷ್ಠೆಯನ್ನು ಮಾಡಿ ಪರಮೇಶ್ವರನಿಗೆ ಆಹುತಿಗಳನ್ನು ಸಮರ್ಪಿಸಿ ನಂತರ
ध्यानं दिवो अग्निं पृथिव्या वैश्वानरमुखाय जातमग्निम् अविगुं संराजमतिथिं जनानामासन्नापात्रं जनयन्त देवाः। याः फलिनीर्या अफला पुष्पायाश्च पुष्पिणीः बृहस्पतिप्रसूतास्तानो मुञ्चन्तु।
स्वाहा। एकस्य राज्यमादत्ते यो राजा सम्राज्यो दासो मे नेतृते वेदसुरामेतानि हवींषि भवन्ति एतावन्तो वै देवानां सवाः एवास्मै सवां प्रयच्छन्ति एवं पुनः सुवन्ते।
ನಂತರ ಶಿಷ್ಯರಿಗೆ ಆ ಕಲಶದ ಜಲದಿಂದ ಅಭಿಷೇಕವನ್ನು ನೆರವೇರಿಸಿ ಅವರ ಶರೀರದಲ್ಲಿ ಹಲವಾರು ಮಂತ್ರನ್ಯಾಸಗಳನ್ನು ಮಾಡಲಾಗುತ್ತದೆ. ಈ ಎಲ್ಲ ಕಲಾಪಗಳ ನಂತರ ಅವರು ಜಗದ್ಗುರುಗಳ ಸನ್ನಿಧಿಗೆ ತೆರಳಿ ಗುರುಗಳವರಿಗೆ ಫಲಪುಷ್ಪಾದಿಗಳನ್ನು ಸಮರ್ಪಿಸಿ ಸಾಷ್ಟಾಂಗ ನಮಸ್ಕಾರವನ್ನು ನೆರವೇರಿಸುತ್ತಾರೆ. ನಂತರ ಜಗದ್ಗುರುಗಳು ಅವರಿಗೆ ರಾಮನಾಥ ಸ್ವಾಮಿಯ ಪೂಜೆಯ ಅಧಿಕಾರವನ್ನು ಕೊಡುವ ಶೈವ ಮಂತ್ರಗಳನ್ನು ಅನುಗ್ರಹಿಸುತ್ತಾರೆ. ನಂತರ ಆ ಅರ್ಚಕರಿಗೆ ದೀಕ್ಷಾನಾಮವನ್ನು ಅನುಗ್ರಹಿಸುತ್ತಾರೆ. ದೀಕ್ಷಾನಾಮವು ರಹಸ್ಯವಾಗಿದ್ದು ಅದು ಕೇವಲ ಅವರಿಗಷ್ಟೇ ತಿಳಿದಿರುತ್ತದೆ. ನಂತರ ಜಗದ್ಗುರುಗಳು ಶ್ರೀಮಠದಿಂದ ತಮ್ಮ ಶ್ರೀಮುಖವನ್ನು ಅವರಿಗೆ ಅನುಗ್ರಹಿಸುತ್ತಾರೆ. ಆ ಶ್ರೀಮುಖದಲ್ಲಿ ಅವರ ದೀಕ್ಷಾನಾಮವೂ ಇದ್ದು, ನೀವು ಇಂದಿನಿಂದ ಶ್ರೀ ಪರ್ವತವರ್ಧಿನಿ ಅಮ್ಮನವರ ಸಮೇತ ಶ್ರೀ ರಾಮನಾಥ ಸ್ವಾಮಿಯ ಪೂಜೆಯನ್ನು ನೆರವೇರಿಸಲು ಅರ್ಹರು ಎಂದು ಅಪ್ಪಣೆಯನ್ನು ಕೊಟ್ಟಿರುತ್ತಾರೆ. ನಂತರ ಜಗದ್ಗುರು ಮಹಾಸಂಸ್ಥಾನದಿಂದ ಅವರಿಗೆ ನೂತನ ದೀಕ್ಷಾ ವಸ್ತ್ರಗಳನ್ನು ಅನುಗ್ರಹಿಸಿ ಆಶೀರ್ವದಿಸುತ್ತಾರೆ. ಆ ನೂತನ ವಸ್ತ್ರಗಳನ್ನು ಧರಿಸಿಯೇ ಅವರು ಪ್ರಪ್ರಥಮ ಬಾರಿಗೆ ರಾಮೇಶ್ವರ ಕ್ಷೇತ್ರದ ಶ್ರೀ ಪರ್ವತವರ್ಧಿನಿ ಸಮೇತ ಶ್ರೀ ರಾಮನಾಥ ಸ್ವಾಮಿಯವರ ಪೂಜೆಯನ್ನು ನೆರವೇರಿಸುತ್ತಾರೆ. ಶೃಂಗೇರಿಯಲ್ಲಿ ನಡೆದ ಈ ದೀಕ್ಷಾಭಿಷೇಕ ಕಾರ್ಯಕ್ರಮವನ್ನು ಶ್ರೀಮಠದ ಪುರೋಹಿತರೇ ನೆರವೇರಿಸುವುದು ವಿಶೇಷವಾಗಿದೆ. ಇತ್ತೀಚೆಗೆ ನಡೆದ ಈ ಕಾರ್ಯಕ್ರಮವನ್ನು ಶೃಂಗೇರಿ ಜಗದ್ಗುರು ಮಹಾಸಂಸ್ಥಾನದ ಪುರೋಹಿತರಾದ ಶ್ರೀ ಸೀತಾರಾಮ ಶರ್ಮರು ನೆರವೇರಿಸಿಕೊಟ್ಟಿರುತ್ತಾರೆ.